ANMR ನ್ಯೂಸ್ಗೆ ಸ್ವಾಗತ. ನನ್ನ ಸಾಧನೆಗೆ ಪೌರ ಕಾರ್ಮಿಕರೇ ಕಾರಣ, ನಗರಸಭೆ ಪೌರಾಯುಕ್ತ ಜಿ.ಎನ್. ಚಲಪತಿ ಅಭಿಮತ. ದಿವಂಗತ ಎಂ.ಸಿ. ಆಂಜನೇಯ ರೆಡ್ಡಿಯವರ 90 ವರ್ಷಗಳ ರಾಜಕೀಯ ಪ್ರಸ್ತಾವನೆಯ ನೆನಪಿಗಾಗಿ ಚಿಂತಾಮಣಿ ಪೌರ ನೌಕರರಿಗೆ ಚೌಡರೆಡ್ಡಿ ಅಭಿಮಾನ ಬಳಗ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಪೌರ ನೌಕರರನ್ನು ಸೇರಿದಂತೆ ನಗರಸಭೆಯ ಪೌರಾಯುಕ್ತ ಜಿ.ಎನ್. ಚಲಪತಿ ಮತ್ತು ದಂಪತಿಯನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಪೌರಾಯುಕ್ತ ಜಿ.ಎನ್. ಚಲಪತಿರವರು, ದೇಶ ಕಾಯುವ ಯೋಧ ಎಷ್ಟು ಮುಖ್ಯವೋ ನಗರಸಭೆಯಲ್ಲಿ ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ. ನನ್ನ ಸಾಧನೆಗೆ ಎಲ್ಲ ಪೌರ ನೌಕರರೇ ಕಾರಣ ಎಂದರು. ನಗರಸಭೆಯಿಂದ ಸಿಗುವ ಸೌಲಭ್ಯಗಳ ಬಗ್ಗೆ ವಿವರಿಸಿದಲ್ಲದೆ ಪೌರ ಕಾರ್ಮಿಕರ ಬಗ್ಗೆ ಬಹುತೇಕ ಮಂದಿ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ, ಆದರೆ ಕೆಲವರು ಅವರನ್ನು ತೊಂದರೆ ಕೊಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಅವರು, ಸ್ವಚ್ಛತೆ ಇಲ್ಲದಿದ್ದರೆ ಸಮಸ್ಯೆ ಏನಾಗುತ್ತದೆ ಎಂಬುದು ಎಲ್ಲರಿಗೂ ಗೊತ್ತು. ಆದ್ದರಿಂದ ಪೌರ ಕಾರ್ಮಿಕರನ್ನು ತುಚ್ಛವಾಗಿ ನೋಡಬೇಡಿ, ಅವರನ್ನು ಹೀನಾಯವಾಗಿ ನೋಡದಂತೆ ಮನವಿ ಮಾಡಿದರು. ಇಂದು ನಗರ ಅಭಿವೃದ್ಧಿಗೆ ಶಕ್ತಿ ಬೇಕಾಗಿದೆ. ಆ ಶಕ್ತಿ ಬೇರೆ ಯಾರೂ ಅಲ್ಲ, ನಮ್ಮ ಸಚಿವ ಡಾಕ್ಟರ್ ಎಂ.ಸಿ. ಸುಧಾಕರ್ ಎಂದರು. ಹಲವಾರು ಸಮಸ್ಯೆಗಳ ಬಗ್ಗೆ ಒಗ್ಗಟ್ಟು ಪ್ರದರ್ಶನ, ಅಭಿವೃದ್ಧಿ ಬಗ್ಗೆ ಸಿಬ್ಬಂದಿ ಮತ್ತು ಸದಸ್ಯರೊಂದಿಗೆ ಹೊಂದಾಣಿಕೆ, ಆತ್ಮೀಯತೆ ಮತ್ತಿತರ ವಿಷಯಗಳ ಬಗ್ಗೆ ಡಾಕ್ಟರ್ ಎಂ.ಸಿ. ಬಾಲಾಜಿರವರು ಸಹಕಾರ ನೀಡುತ್ತಿರುವುದನ್ನು ಪೌರಾಯುಕ್ತರು ಸ್ಮರಿಸಿದರು. ನಗರದ ಸ್ವಚ್ಛತೆಗೆ, ನಗರದ ಅಭಿವೃದ್ಧಿಗೆ ಸಂಪೂರ್ಣ ಸಹಕಾರ ನೀಡಿದ ಎಲ್ಲ ಪೌರ ನೌಕರರನ್ನು ಸನ್ಮಾನಿಸಿದ ಚೌಡರೆಡ್ಡಿ ಅಭಿಮಾನಿಗಳ ಬಳಗಕ್ಕೆ ಪೌರಾಯುಕ್ತರು ಕೃತಜ್ಞತೆ ಸಹ ಸಲ್ಲಿಸಿದರು.
ಏನಾದ್ರು ಮಾಡ್ಬೇಕಂತ ಇಲ್ಲ, ನಿಮಗೆ ಮೊದಲೇ ನಾನು ಹೇಳಬೇಕಿತ್ತು, ನೀವೇನಾದ್ರೂ ಮಾಡ್ಬೇಕಿತ್ತು ಅಂತ. ನೀವು ನನಗೆ ಕೊನೆಯಲ್ಲಿ ಹೇಳ್ತಿದ್ದೀರ ಅಂತ ಈ ಒಂದು ಕಾರ್ಯಕ್ರಮ ಹೇಳಿದ ತಕ್ಷಣ ಸ್ಪಂದಿಸಿದಂತ ಒಬ್ಬ ಧೀಮಂತ ನಾಯಕ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಅವತ್ತಿಂದ ಇವತ್ತುವರೆಗೂ ಅವರು ಇರ್ಬೋದು, ಮತ್ತೆ ಮುನ್ಸಾಮರೆಡ್ಡಿ ಇರ್ಬೋದು, ಸುಮಾರು ರೂಪುರೇಷೆಗಳನ್ನು ಹಾಕಿಕೊಂಡು ಇವತ್ತು ಒಂದು ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ರೂಪಿಸಿದ್ದಾರೆ. ಇದರ ಹಿಂದೆ ಸಂಪೂರ್ಣವಾದ ಜವಾಬ್ದಾರಿ ಅವರೇ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಪರೋಕ್ಷವಾಗಿ ನಾನು ಬರ್ತೇನೆ ಕಾರ್ಯಕ್ರಮದಲ್ಲಿ ಮಾಡಿ, ನಾನು ಎಷ್ಟೊತ್ತಾದ್ರೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ ಅಂತ ಈ ಕ್ಷೇತ್ರದ ಜನಪ್ರಿಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕನಸುಗಾರರು ಆದಂತಹ ಡಾಕ್ಟರ್ ಎಂ.ಸಿ. ಸುಧಾಕರ್ ಸಾಹೇಬರು ಬರಬೇಕಿತ್ತು. ಅವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನ. ಆ ಪರಿಶ್ರಮಕ್ಕೆ ಬೆಲೆ ಬೇಕು. ಆ ಬೆಲೆಯನ್ನ ರೂಪಿಸಿ ಇವತ್ತು ಪೌರ ಕಾರ್ಮಿಕರಿಗೆ ಒಂದು ಡಾಕ್ಟರ್ ಎಂ.ಸಿ. ಆಂಜನೇಯ ರೆಡ್ಡಿ ಮತ್ತು ಡಾಕ್ಟರ್ ಶ್ರೀ ಸನ್ಮಾನ್ಯ ಚೌಡರೆಡ್ಡಿ ಸಾಹೇಬರ ಒಂದು ನೆನಪಾರ್ಥ ಇವತ್ತು ಪೌರ ಕಾರ್ಮಿಕರ ಅಭಿನಂದನಾ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ಪೌರ ಕಾರ್ಮಿಕರ ಬಗ್ಗೆ ನಾನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇಶ ಕಾಯೋ ಯೋಧ ಎಷ್ಟು ಮುಖ್ಯನೋ, ಇವತ್ತು ನಗರವನ್ನ ಕಾಯೋ ಪೌರ ಕಾರ್ಮಿಕರು ಸಹ ನನ್ನ ಪ್ರಕಾರ ಯೋಧರು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ.
ಒಬ್ಬ ಯೋಧ ಇಲ್ಲ ಅಂದ್ರೆ ಗಡಿ ದಾಟಿ ಬಂದು ನಮ್ಮ ಮೇಲೆ ದಾಳಿ ಮಾಡ್ಬೋದು. ಅದೇ ಒಬ್ಬ ಪೌರ ಕಾರ್ಮಿಕ ಇಲ್ಲ ಅಂದ್ರೆ ಇವತ್ತು ಸ್ವಚ್ಛತೆ ಇರ್ಬೋದು, ಸುರಕ್ಷತೆ ಇರ್ಬೋದು, ನೈರ್ಮಲ್ಯೀಕರಣ ಇರ್ಬೋದು, ನೀವಿಲ್ಲಂದ್ರೆ ಇವತ್ತು ಏನೂ ಇಲ್ಲ. ನಗರಸಭೆಯಲ್ಲಿ ಏನಾದರೂ ಇವತ್ತು ನಾನು ಸಾಧನೆ ಮಾಡಿದ್ದೀನಿ, ಈ ಒಂದು ನಗರದಲ್ಲಿ ಹೆಸರು ಬರ್ತಿದೆ. ಈಗ ಹೇಳ್ತಿದ್ರು ನನಗೆ ಪ್ರಶಸ್ತಿ ಕೊಟ್ಟಿದ್ದಾರೆ ಅಂತ. ನಾನು ಯಾವತ್ತೂ ಪ್ರಶಸ್ತಿ ಹಿಂದೆ ಹೋದನಲ್ಲ. ಆ ಪ್ರಶಸ್ತಿ ಸಂಪೂರ್ಣವಾಗಿ ನಿಮಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇದಕ್ಕೆ ಕಾರಣೀಭೂತರು ನೀವು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಪ್ರಶಸ್ತಿ ಬರಬೇಕಾದ್ರೆ ಅದು ಒಬ್ಬನಿಂದ ಸಾಧ್ಯವಾಗೋದಿಲ್ಲ. ಅಧ್ಯಕ್ಷರ ಆದಿಯಾಗಿ ಎಲ್ಲಾ ಗೌರವಾನ್ವಿತ ಸದಸ್ಯರು, ನಾಮಿನಿ ಸದಸ್ಯರಿರ್ಬೋದು, ಪೌರ ಕಾರ್ಮಿಕರು, ವಾಟರ್ ಮ್ಯಾನ್ಗಳಿರ್ಬೋದು, ಎಲ್ಲರನ್ನೂ ಶ್ರಮ ಇದ್ದಾಗ ಮಾತ್ರ ಒಬ್ಬರು ಮುಂದೆ ಬರ್ಲಿಕ್ಕೆ ಆಗುತ್ತೆ. ನಗರಸಭೆಯಲ್ಲಿ ಹುಟ್ಟಿದಾಗ ಒಬ್ಬ ವ್ಯಕ್ತಿಗೆ ಬರ್ತ್ ಸರ್ಟಿಫಿಕೇಟ್ ಕೊಡ್ತೀವಿ, ಅಂದ್ರೆ ಹುಟ್ಟಿದ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ. ಆ ವ್ಯಕ್ತಿ ದೊಡ್ಡವನಾದಾಗ ಓದ್ಲಿಕ್ಕೆ ನಾವು ಶಾಲೆ ಕೊಡ್ತೀವಿ. ಮತ್ತೆ ಅವನು ಮುಂದೆ ಹೈಯರ್ ಎಜುಕೇಶನ್ ಮಾಡಿದಾಗ ಅವನಿಗೆ ಲ್ಯಾಪ್ಟಾಪ್ ಒದಗಿಸ್ತೀವಿ. ಅದೇ ರೀತಿಯಾಗಿ ಮದುವೆ ಮಾಡ್ಕೊಂಡಾಗ ಅವನು ಬದುಕಲಿಕ್ಕೆ ಮನೆ ಕೊಡ್ತೀವಿ. ಮನೆ ಕೊಟ್ಟಂತ ಸಂದರ್ಭದಲ್ಲಿ ಅವನು ಓಡಾಡಲಿಕ್ಕೆ ರಸ್ತೆ ಕೊಡ್ತೀವಿ, ಬೀದಿ ದೀಪ ಹಾಕ್ತೀವಿ, ಸುಸಜ್ಜಿತವಾದಂತ ನೀರು ಕೊಡ್ತೀವಿ, ರಸ್ತೆ ಕೊಡ್ತೀವಿ. ಕೊನೆಗೆ ಅವನು ತನ್ನ ಅವಸಾನದ ಕಾಲಕ್ಕೆ ಹೋದಾಗ ಅವನು ಎಲ್ಲಿ ಸೇರ್ಬೇಕಾಗಿತ್ತು ಗೌರವಯುತ ಸ್ಥಾನವನ್ನ, ಅದನ್ನು ನಗರಸಭೆ ಕೊಡೋದ್ರ ಜೊತೆಗೆ ಅವ್ರಿಗೊಂದು ಮರಣ ಪ್ರಮಾಣ ಪತ್ರವನ್ನು ಕೊಡುವಂತ ಏಕೈಕ ಇಲಾಖೆ ನನ್ನ ಇಲಾಖೆ ಅಂತ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಮಾಡ್ಬೇಕಂದ್ರೆ ನಿಮ್ಮ ಶ್ರಮ ತುಂಬಾನೇ ಇದೆ. ಕೆಲವರು ಪೌರ ಕಾರ್ಮಿಕರು ಬಂದು ಬಂದು ಹೇಳ್ತಾರೆ, ಸಿಂಪತಿ ವ್ಯಕ್ತಪಡಿಸ್ತಾರೆ. ಆದ್ರೆ ಕೆಲವರು ಇತ್ತೀಚಿನ ದಿನಗಳಲ್ಲಿ ಗಮನಿಸ್ತಾ ಇದ್ದೇನೆ, ಅವ್ರಿಗೂ ತೊಂದರೆ ಕೊಡೋದು ಸಹ ಸಾಕಷ್ಟು ಜನ ಈಗ ತಯಾರಾಗಿದ್ದಾರೆ. ಈ ಮೂಲಕ ಅವ್ರಿಗೆ ಹೇಳ್ತೀನಿ, ದಯವಿಟ್ಟು ಪೌರ ಕಾರ್ಮಿಕರು ಅನ್ನೋ ಒಂದು ಪದ ಈ ಊರಲ್ಲಿ ಇಲ್ಲ ಅಂದ್ರೆ ನೀವು ಬದುಕಲಿಕ್ಕೆ ಸಹ ಆಗೋದಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮ ಸ್ವಚ್ಛತೆ ಇಲ್ಲ ಅಂದ್ರೆ ಅನೇಕ ರೋಗ ರುಜಿನಗಳಿಂದ ನರಳಬೇಕಾಗ್ತದೆ, ಬದುಕಲಿಕ್ಕೆ ಸಹ ಕಷ್ಟ ಆಗ್ತದೆ. ಆದ್ರಿಂದ ಹೇಳ್ತೀನಿ, ದಯವಿಟ್ಟು ಯಾರನ್ನು ಪೌರ ಕಾರ್ಮಿಕರ ಬಗ್ಗೆ ತುಚ್ಛವಾಗಿ ಮಾಡಬೇಡಿ, ಅವರನ್ನು ಹೀನಾಯವಾಗಿ ಮಾಡಬೇಡಿ. ಅವರಿಲ್ಲ ಅಂದ್ರೆ ನಗರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಲ್ಲಿ ಎಷ್ಟೋ ಜನ ಸಾಧನೆ ಮಾಡಿದಂತ ಮಹನೀಯರಿದ್ದಾರೆ. ಅವರೆಲ್ಲರೂ ಸಹ ನನಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನಗೆ ಸಹಕಾರ ಕೊಟ್ಟು ಇವತ್ತು ನಗರ ಒಂದು ಅಭಿವೃದ್ಧಿ ಕಡೆ ನಡ್ಕೊಂಡು ಹೋಗ್ತಾ ಇದೆ. ನಡ್ಕೊಂಡು ಹೋಗ್ಬೇಕಾದ್ರೆ ಅದಕ್ಕೆ ಹಿಂದೆ ಒಂದು ಶಕ್ತಿ ಇರಬೇಕಾಗ್ತದೆ. ಆ ಶಕ್ತಿ ಯಾರು ಅಲ್ಲ, ನಮ್ಮ ಡಾಕ್ಟರ್ ಸುಧಾಕರ್ ಸಾಹೇಬ್. ಮಾಡಬೇಕು ಆಸೆ ಇದೆ ಅಂತ. ಆಯ್ತು ಬಾ, ನನ್ನ ಕೈಲಿ ಸಿಗಾಕೊಂಡಿದ್ಯಾ, ಇವತ್ತು ಬಂದು ಕೆಲಸ ಮಾಡು ಅಂತ ಹೇಳಿದ್ರು. ನಾನು ಅವ್ರ ಕೈಲಿ ಸಿಗಾಕೊಂಡಿಲ್ಲ. ನಾನು ಎಲ್ಲರಿಂದ ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಾನು ಪ್ರತಿದಿನ ಅವ್ರ ಹತ್ರ ಕೆಲಸ ಕಲಿತಾ ಇದ್ದೀನಿ. ನಾನು ಇಲ್ಲಿ ಕೆಲಸ ಮಾಡ್ತಿಲ್ಲ, ನಿಮ್ಗೆಲ್ಲ ಗೊತ್ತಿರ್ಬೋದು. ಪ್ರತಿದಿನ ಅವರಾಗ್ಲಿ, ಅವರ ಅಣ್ಣ ಬಾಲಾಜಿ ಅಣ್ಣ ಆಗ್ಲಿ, ಅವ್ರ ಹತ್ರ ನಾನು ಪ್ರತಿದಿನ ಕೆಲಸ ಕಲಿತಿದ್ದೀನಿ. ನಾನು ಎಷ್ಟೋ ತಪ್ಪುಗಳನ್ನ ಅವ್ರ ಮಕ್ಕಳಿಗೂ ಹೇಳಿದ್ರಲ್ಲ ಗೊತ್ತಿಲ್ಲ, ನನ್ಗೆ ಹೇಳಿದ್ದಾರೆ, ನೀವು ಈ ದಾರಿಯಲ್ಲಿ ಹೋಗ್ಬೇಕು, ನೀವು ಎಡವುತ್ತಿದ್ದೀರಾ, ಸದಸ್ಯರನ್ನ ಒಗ್ಗಟ್ಟಾಗಿ ಕರ್ಕೊಂಡೋಗಿ, ದಯವಿಟ್ಟು ಅವ್ರ ಜೋರಾಗಿ ಮಾತಾಡಬೇಡಿ, ನಿಮ್ಮ ಕಷ್ಟ ನನಗೆ ಅರ್ಥ ಆಗುತ್ತೆ. ಎಲ್ಲ ಒಗ್ಗಟ್ಟು ಹೋದಾಗಲೇ ಮಾತ್ರ ನಾವೇನಾದ್ರು ಸಾಧನೆ ಮಾಡ್ಬೋದು ಅಂತ ಹಲವಾರು ಬಾರಿ ನನಗೆ ಅದು ತಿಳಿ ಹೇಳಿರೋದುಂಟು, ನನ್ನ ತಿದ್ದುಕೊಂಡು ನಡೀತಿರೋದು ಉಂಟು. ಈ ಸಂದರ್ಭದಲ್ಲಿ ಎಲ್ಲ ಒಂದು ವೇದಿಕೆ ಮೇಲೆ ಸದಸ್ಯರಿದ್ದಾರೆ. ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ನಾನು ಜೋರಾಗಿ ಮಾತಾಡಿರ್ಬೋದು, ಆದ್ರೆ ಯಾವುದೋ ಒಂದು ರೀತಿ ಉದ್ದೇಶಪೂರ್ವಕವಾಗಿ ನಾನು ಮಾತಾಡಿಲ್ಲ. ಆ ಥರ ಇದ್ರೆ ಬಹಿರಂಗವಾಗಿ ನಾನು ಈ ಸಂದರ್ಭದಲ್ಲಿ ಕ್ಷಮೆ ಕೇಳ್ತಾ ಇದ್ದೇನೆ. ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಳದೆ ನಮ್ಮೊಟ್ಟಿಗೆ ನೀವು ಬನ್ನಿ. ನಗರವನ್ನ ಅಭಿವೃದ್ಧಿ ಪಥ ಕಡೆ ಹೋಗ್ತಾ ಇದೆ. ಈ ನಗರದ ನಾನು ಎಷ್ಟು ದಿನ ಇರ್ತೀನಿ ಗೊತ್ತಿಲ್ಲ, ನಾನು ಸರ್ಕಾರಿ ನೌಕರ, ಬಟ್ ಈ ನಗರ ನಿಮ್ಮೆಲ್ಲರ ಆಸ್ತಿ. ನೀವೆಲ್ಲ ಕೈ ಜೋಡಿಸಿದ್ರೆ ಈ ನಗರ ಒಂದು ಮಟ್ಟಕ್ಕೆ ಹೋಗ್ಬೋದು. ಬಟ್ ನಾನು ಇಲ್ಲಿ ಇದೇ ತಾಲೂಕಿನ ಒಬ್ಬ ಮಗನಾಗಿ ನಾನು ಈ ತಾಲೂಕಲ್ಲಿ ಕೆಲಸ ಮಾಡ್ಬೇಕನ್ನೋ ಒಂದೇ ಒಂದು ಆಸೆಯಿಂದ ಹಗಲಿರುಳು ಸಹ ನಾನು ನಿಮ್ಮೊಟ್ಟಿಗೆ ನಿಮ್ಮ ಸಹಕಾರದೊಂದಿಗೆ ನಾನು ಕೆಲಸ ಮಾಡ್ತಿದ್ದೀನಿ. ಎಲ್ಲೋದ್ರೂ ಸಹ ಸುಮಾರು 12 ಜನ MLA ಹತ್ರ ಕೆಲಸ ಮಾಡಿದ್ದೀನಿ. ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ. ಯಾರೂ ಸಹ ನಾವು ಕುತ್ಕೊ ಅಂತ ಹೇಳಿದಂಥ ಉದಾಹರಣೆಗಳು ಸಹ ನಾನು ಇವತ್ತು ಗಮನಿಸಿದ್ದೀನಿ ಇಲ್ಲ. ಬಟ್ ಇದೇ ನಮ್ಮ ಸಾಹೇಬರು ಹೋದಾಗ ಚೇರ್ ಕೊಟ್ಟು ಕೂರಿಸ್ತಾರೆ. ಅವರು ದೊಡ್ಡ ಗುಣ, ಯಾರು ಇಲ್ಲಿ ಏನ್ ಮಾತಾಡ್ತಾರ ನನಗೆ ಗೊತ್ತಿಲ್ಲ. ಈ ತಾಲೂಕಲ್ಲಿ ಅತಿ ಹೆಚ್ಚು ದಲಿತರನ್ನ ಅಧಿಕಾರಿಗಳನ್ನ ಮಾಡಿದಂತ ಘನತೆ ಕೀರ್ತಿ ಸನ್ಮಾನ್ಯ ಸುಧಾಕರ್ ಸಾಹೇಬ್ಗೆ ಈ ಸಂದರ್ಭದಲ್ಲಿ ಬರುತ್ತೆ ಅಂತ ನಾನು ಹೇಳ್ತೀನಿ. ಒಬ್ಬ ಕಮಿಷನರ್ ಇರ್ಬೋದು, ಎಕ್ಸಿಕ್ಯೂಟಿವ್ ಆಫೀಸರ್ ಇರ್ಬೋದು, ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇರ್ಬೋದು, ಒಬ್ಬ ತಾಲೂಕು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಅಲ್ಪಸಂಖ್ಯಾತ ಇಲಾಖೆ ಇರ್ಬೋದು, ಯಾವುದೇ ಇಲಾಖೆಯಲ್ಲಿ ಇರಲಿ, ಇವತ್ತು ಮುಂಚೂಣಿಯಲ್ಲಿ ದಲಿತರಿದ್ದಾರೆ. ಸಮಾಜದ ನ್ಯಾಯವನ್ನು ಕಲ್ಪಿಸಿದ್ದಾರೆ, ಸಮಾಜವನ್ನು ಕಟ್ತಾ ಇದ್ದಾರೆ. ಸೊ ಎಲ್ಲಿ ಅವರು ದಲಿತ ವಿರೋಧಿ ಅಂತ ಆಗ್ತಾರೆ? ಇದನ್ನ ದಯವಿಟ್ಟು ಮನಸ್ಥಿತಿಯನ್ನ ನೀವು ಬದಲಾಯಿಸ್ಕೋಬಹುದು. ಇಲ್ಲಿ ಕೂತಿರುವಂತ ಶೇಕಡ 90ರಷ್ಟು ಜನ, ನನ್ನ ಜನ ಎಲ್ಲ ಇಲ್ಲಿ ದಲಿತರೇ ಇದ್ದಾರೆ. ಸಮಾನವಾಗಿ ಕೂರಿಸಿಲ್ವಾ? ಸಮಾನವಾದ ಅವಕಾಶ ಕೊಟ್ಟಿಲ್ವಾ? ಮನುಷ್ಯ ಭಾವನೆಗಳಲ್ಲಿರ್ಬೇಕು. ಒಂದಿನ ಬದುಕ್ತೀವಿ, ಒಂದಿನ ನಾವು ಸತ್ತೋಗ್ತೀವಿ. ಯಾರೂ ಸಹ ಈ ಭೂಮಿ ಮೇಲೆ ಇರಲ್ಲ. ಆದ್ರೆ ನೆನಪಿರುತ್ತೆ. ನೆನಪಿರೋದಕ್ಕೆ ಇವತ್ತು ಆ ಬೋರ್ಡ್ ಮೇಲೆ ಆಂಜನೇಯ ರೆಡ್ಡಿ ಅವರು ಮತ್ತು ಚೌಡರೆಡ್ಡಿ ಸಾಹೇಬರು ಇನ್ನೂ ಸಹ ಅವ್ರ ಹೆಸರು ಉಳಿದಿದೆ. ಈ ಸಾಲಿಗೆ ಡಾಕ್ಟರ್ ಎಂ.ಸಿ. ಸುಧಾಕರ್ ಸಾಹೇಬರು ಸಹ ಸೇರ್ತಾರಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಮುಂದುವರೆದು ಸಾಕಷ್ಟು ಕಾರ್ಯಕ್ರಮಗಳನ್ನು ನಗರಕ್ಕೆ ತಂದಿದ್ದಾರೆ. ನಾನು ಬಂದು 1.5 ವರ್ಷದಲ್ಲಿ ನಗರದಲ್ಲಿರುವಂತಹ ಸುಮಾರು ಡಿವೈಡರ್ಸ್ ಮರಗಿಡಗಳನ್ನು ನೆಡೆಸಿ ಸುಸಜ್ಜಿತವಾದಂತಹ ಒಳ್ಳೆ ಸ್ವಂತ ದುಡ್ಡಲ್ಲಿ, ನಗರಸಭೆ ದುಡ್ಡಲ್ಲ, ತಮ್ಮ ಗಮನಕ್ಕಿರಲಿ, ತನ್ನ ಸ್ವಂತ ದುಡ್ಡಲ್ಲಿ ಗಿಡ ಮರಗಳನ್ನು ಬ್ಯೂಟಿಫಿಕೇಶನ್ ಆಗ್ತಾ ಇದ್ದಾರೆ, ಹೋಗಿರೋ ಲೈಟ್ಸ್ ಹಾಕ್ಸ್ತಾ ಇದ್ದಾರೆ. ಇನ್ನು ಡೆಮಾಲಿಷ್ ವಿಚಾರಕ್ಕೆ ಬಂದಾಗ ನಾವು ಯಾರೂ ಸಹ ನಗರಸಭೆಯವರು ಒಂದು ಸಹ ಸಾರ್ವಜನಿಕರ ಆಸ್ತಿಯನ್ನ ನಾವು ಕೆಡಿಸಿಲ್ಲ, ಸಾರ್ವಜನಿಕರ ಆಸ್ತಿಯನ್ನ ಕಿತ್ಕೊಳ್ಳೋ ಪ್ರಯತ್ನ ನಾವು ಮಾಡಿಲ್ಲ. ನಾವು ಒತ್ತುವರಿ ಮಾಡ್ಕೊಂಡಿರೋದನ್ನ ಮಾತ್ರ ಬಿಡಿಸಿ ಸಾರ್ವಜನಿಕರು ಓಡಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ವಿ ವಿನಃ ನಾವು ಯಾವುದೇ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ. ಸುಸಜ್ಜಿತವಾದಂತಹ ಒಳ್ಳೆ ಫುಟ್ಪಾತ್ ಬರುತ್ತೆ. ಇದಕ್ಕೆ ನಮ್ಮ ಅಧ್ಯಕ್ಷರು ಹಗಲಿರುಳು.
ಶ್ರಮಿಸ್ತಾ ಇದ್ದಾರೆ. ಅವರು ಸಹ ನನ್ನೊಟ್ಟಿಗೆ ಕೈ ಜೋಡಿಸಿ ಸುಮಾರು ಇಲಾಖೆಗಳಲ್ಲಿ ಬಂದು ಅವರು ಸಹ ಶ್ರಮ ಪಡ್ತಾ ಇದ್ದಾರೆ. ಒಳ್ಳೆ ಫುಟ್ಪಾತ್ ಬರುತ್ತೆ, ಲೈಟಿಂಗ್ಸ್ ಬರುತ್ತೆ, ಮೂಲಭೂತ ಸೌಕರ್ಯಗಳು ಬರ್ತವೆ. ಕೆರೆಗಳ ಅಭಿವೃದ್ಧಿ ಮಾಡ್ತಾ ಇರೋ ವಿಚಾರದಲ್ಲಿ ಒಂದು ಸರಿ ಕೆರೆ ಏನಾದರೂ ತುಂಬಿಕೊಳ್ತಂದ್ರೆ ಈಗ ಮಾಡ್ತಾ ಇರೋ ಒಂದು ಪ್ಲಾನ್ ಅಲ್ಲಿ ಮಿನಿಮಮ್ 5ರಿಂದ 10 ವರ್ಷ ಯಾವುದೇ ನೀರಿಗೆ ಸಂಕಷ್ಟ ಬರೋದಿಲ್ಲ. ಅಂತ ಕಾರ್ಯಕ್ರಮಗಳನ್ನ ನಗರಕ್ಕೆ ತರ್ತಾ ಇದ್ದಾರೆ. ನಾನು ಬಂದು 1.5 ವರ್ಷದಲ್ಲಿ ಸುಮಾರು 268 ಕೋಟಿಗಳಷ್ಟು ದುಡ್ಡನ್ನು ನಗರಕ್ಕೆ ತಂದಿದ್ದಾರೆ. ಅಷ್ಟು ಮ್ಯಾಸ್ಟರ್ ಪ್ಲಾನ್ ಮಾಡಿದ್ವಿ ನಾವೆಲ್ಲ. ಸೊ ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ನಿಮಗೆ ರೂಪುರೇಷೆಗಳು ಗೊತ್ತಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಸರ್, ಯಾರೂ ಸಹ ಪೌರಕಾರ್ಮಿಕರಿಗೆ ಊಟ ಹಾಕುವಂತ ಕೆಲಸ ಮಾಡೋದಿಲ್ಲ. ಅವರನ್ನು ಬರೀ ದುಡಿಮೆ ಮಾಡಿಸ್ಕೊಳ್ಳೋದು, ಯಂತ್ರಗಳ ತರ ದುಡಿಸ್ಕೊಳ್ಳೋದು ನಾನು ನೋಡಿದ್ದೇನೆ ನನ್ನ ವೃತ್ತಿ ಜೀವನದಲ್ಲಿ. ಅವರಿಗೆ ಅನ್ನ ಹಾಕೋದ್ರ ಜೊತೆಗೆ ಆಶ್ರಯ ಕೊಟ್ಟು ನೀವು ಪೋಷಿಸ್ತಾ ಇದ್ದೀರಾ. ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೆ ಇವರೆಲ್ಲರ ಶಕ್ತಿನೂ ಸಿಗಲಿ, ಇವರೆಲ್ಲರ ಆಶೀರ್ವಾದ ಸಿಗಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಪೌರ ಕರೆಕ್ಟ್ ಆಗಿದ್ರೆ, ಪೌರಕಾರ್ಮಿಕ ಒಬ್ಬ ಕಷ್ಟಪಟ್ಟು ದುಡಿದ್ರೆ ಈ ಊರಿನ ಪ್ರತಿಯೊಬ್ಬರು ಸಹ ಆರೋಗ್ಯವಂತರಾಗಿರ್ತಾರೆ. ಅಂತಹ ಒಬ್ಬ ಪೌರಕಾರ್ಮಿಕರಿಗೆ ಇವತ್ತು ನೀವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀರಾ. ನಿಮಗೆ ಮತ್ತೊಮ್ಮೆ ನಾನು ಎಲ್ಲ ನನ್ನ ಸಹೋದರ ಮಿತ್ರರ ಪರವಾಗಿ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಮತ್ತು ಚಿರಪಾಣಿ ನನ್ನ ತಲೆಯನ್ನು ಬಾಗ್ದು ನಾನು ಈ ಸಂದರ್ಭದಲ್ಲಿ ತಮಗೆ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಂದೆ ಇನ್ನೂ ಸಾಕಷ್ಟು ನಡೀಲಿ. ಅದೇ ರೀತಿಯಾಗಿ ಇವರು ಸಹ ಸಾಕಷ್ಟು ಬ್ಲಡ್ ಕ್ಯಾಂಪ್ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರು ಬ್ಲಡ್ ಕೊಡ್ಲಿಕ್ಕೆ ಸಂದರ್ಭದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅವರ ಆರೋಗ್ಯದ ದೃಷ್ಟಿನ ಸಹ ಮುಂದೆ ಒಂದು ದಿನ ತಾವು ಅವಕಾಶ ಮಾಡಿಕೊಟ್ಟು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ಕೊಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಟ್ರಸ್ಟ್ಗೆ ಮನವಿ ಮಾಡ್ತೀನಿ. ಸೊ ಸಾಕಷ್ಟು ಜನ ಮಾತಾಡೋರಿದ್ದಾರೆ. ನಾನು ಮಾತಾಡಿದ್ರೆ ಉತ್ಪ್ರೇಕ್ಷೆ ಆಗುತ್ತೆ. ನಾನೀಗ ಒಬ್ಬ ಕಮಿಷನರ್ ಆಗದೆ ಈ ಒಂದು ಕ್ಷೇತ್ರದ ಒಬ್ಬ ಮತದಾರನಾಗಿ, ನಿಮ್ಮೆಲ್ಲರ ಒಬ್ಬ ಅಣ್ಣ ತಮ್ಮನಾಗಿ ನಾನು ಇವತ್ತು ಇಷ್ಟನ್ನು ಹೇಳಿದ್ದೀನಿ. ಏನಾದರೂ ಮಾತಾಡಿದ್ರೆ ಸಣ್ಣ ತಪ್ಪಿದ್ರೆ ಕ್ಷಮೆ ಇರಲಿ ಅಂತ ನನ್ನ ಕ್ಷಮೆ ಯಾಚಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.